ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸಾಧನ ಸುಮನಾ ನಡುವೆ ಬೆಟ್ ಚಾಲೆಂಜ್ ಏರ್ಪಡ್ತದೆ. ಸಾಧನ ಎಚ್ಚರಿಕೆ ಕೊಟ್ಟು ರಾಜುನ ಬಲಿಪಶು ಮಾಡುವುದಕ್ಕೆ ಮುಂದಾಗ್ತಿದ್ದಾಳೆ. ಈ ಕಡೆ ಸುಮನಾಗೆ ವಿಷಯ ಗೊತ್ತಾಗಿದೆ, ತಡ ಹೂವು ಆಡ್ತಿದ್ದಾಳೆ. ಹಾಗಿದ್ರೆ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾತ್ಯಾಯಿನಿ ಅವರ ಮನೆಗೆ ಹೋಗ್ತಾಳೆ. ಅಲ್ಲಿ ಹಾಸಿನಿ ಕೂಡ ತುಂಬ ಚೆನ್ನಾಗಿ ಡ್ರಾಮಾ ಮಾಡ್ತಾಳೆ. ಆದರೆ ಹತ್ತು ವರ್ಷ ಇದ್ದದ್ದು ಇದಕ್ಕೆ ನೀನು ಅಂತ ಮಗಳ ಮೇಲೆ ರೇಗ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಆ ಕೇಶವ ಪ್ರಸಾದನ್ನ ಕ್ಷಮಿಸೋಕ್ಕೂ ಸಾಧ್ಯ ಇಲ್ಲ, ಅವನು ಮಾಡಿದ್ದನ್ನ ಮರೆಯೋಕ್ಕೂ ಸಾಧ್ಯ ಇಲ್ಲ, ಅವನ ಜೊತೆ ಒಂದಾಗೋದಕ್ಕೂ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ನಂತರ ಸೀರೆ ತಗೊಳ್ಳಿ ಅಂತ ಹೇಳಿದಾಗ ನಿಮ್ಮ ಮಾವ ಕೊಟ್ಟು ಕಳ್ಸದ್ನ ಈ ಸೀರೆನ, ಈ ಸೀರೆ ನೋಡಿ ನಾನು ಬದಲಾಗ್ತೀನಿ ಅಂತ ನಾ ಅಂತ ಹೇಳಿ ಸೀರೆ ಜೊತೆ ಇಲ್ಲಿ ಸುಮನಾನು ಕೂಡ ಕತ್ತು ಹಿಡಿದು ಹೊರಗಡೆ ದೂಡ್ ಬಿಡ್ತಾರೆ ಇಲ್ಲಿ ಕಾತ್ಯಾಯಿನಿ. ನಂತರ ಏನೇ ಆದರೂ ಕೂಡ ಸಹಿಸ್ಕೋತಾಳೆ, because ಇಬ್ಬರನ್ನ ಕೂಡ ಒಂದು ಮಾಡಬೇಕು ಅಣ್ಣ ತಂಗಿನ ಅಂತ ಅನ್ಕೊಂಡಿರೋ ಸುಮನಾಗೆ ಇದು ಯಾವುದು ಕೂಡ ಹೆಚ್ಚು ಅಂತ ಅನ್ಸೋದೇ ಇಲ್ಲ. ನಂತರ ಇದೆಲ್ಲ ಆಗೋದ್ರ ಜೊತೆಗೆ ಈ ಕಡೆ ಸಾಧನ ಆ ರಾಜಿನ ಬುಟ್ಟಿಗೆ ಹಾಕೊಳ್ಳೋ ಪ್ರಯತ್ನ ಮಾಡಿದಾಳೆ. ಹಾಗಾಗಿ ತನ್ನ ಆಫೀಸ್ನಲ್ಲೇ ಆಕೆಗೆ ಲೀಗಲ್ ಅಡ್ವೈಸರ್ ಆಗಿ ಪೋಸ್ಟ್ ಕೊಟ್ಟಿದ್ದಾಳೆ. ಇದರಿಂದ ಸುಭಾಷ್ ಮತ್ತು ರಾಜಿಗೆ ತುಂಬಾನೇ ಖುಷಿಯಾಗಿದೆ. ಅದರಲ್ಲೂ ರಾಜಿ ಅಂತೂ ನೀವೇ ದೇವ್ರು ಅಂತ ಹೇಳಿ ಸಾಧನನ ಕಾಣಿಸ್ತಿದ್ದಾಳೆ. ಇಂಥ ಒಂದು ಅವಕಾಶ ಕೊಟ್ಟದಕ್ಕೆ ನನಗೆ ತುಂಬಾ thanks. ಇಷ್ಟು ಸ್ಯಾಲ್ರಿ, ಇಂಥ ಒಂದು ಪೋಸ್ಟ್ ಅಂದಾಗ ನೀನು ನನ್ನ ಹೊಡ ಹುಟ್ಟಿದ ಅವತಾರ, ನೀನು ಯಾವತ್ತೂ ಕೂಡ ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ನಿನ್ನ ಈ ಒಂದು ಪೋಸ್ಟ್ಗೆ ನನ್ನ ಗಿಫ್ಟ್ ಅಂತ ಹೇಳಿ ಒಂದು ಬ್ಯಾಗ್ ಕೊಡ್ತಾರೆ. ಇದು ಎಷ್ಟು ಇರ್ಬೋದು ಹೇಳು, ಸುಮ್ಮನೆ ಗೆಸ್ ಮಾಡು ಅಂದಾಗ ನಾನಾಗಿದ್ರೆ ಒಂದು ಐನೂರು ಕೊಡ್ತದೆ, ಇದು ಒಂದು ನಾಲ್ಕೈದು ಸಾವಿರ ಇರ್ಬೋದು, ನೀವು ಕೊಟ್ಟಿರೋದಲ್ವಾ ಅಂದಾಗ ಇದು ಒಂದೂವರೆ ಲಕ್ಷ ಅಂದ ತಕ್ಷಣ ಕೆಳಗಡೆ ಬೀಳಿಸ್ಬಿಡ್ತಾಳೆ. ಇದು ನನಗ ಅಕ್ಕ, ದಯವಿಟ್ಟು ಬೇಡಿ ತಗೊಳ್ಳಿ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ, ನನ್ನ ಹುಡ ಹುಟ್ಟಿದವಳು ಅಂದಮೇಲೆ ನನ್ನ ತಂಗಿ ಕೂಡ ನಂದೇ ರೀತಿ ಇರಬೇಕು ಅಂತ ನನ್ಗೆ ಆಸೆ ಆಗುತ್ತಲ್ವ, ತಗೋ ಅಂತ ಹೇಳಿ ಕೊಡ್ತಾರೆ. ಇದ್ರಿಂದಾಗಿ ಫುಲ್ ಕ್ಲೀನ್ ಬೋಲ್ಡ್ ಆಗಿ ಬಲಿಕ ಬಕ್ರ ಆಗ್ತಿದ್ದಾಳೆ ರಾಜಿ ಅಂತ ಹೇಳ್ಬೋದು. ಈ ವಿಷಯ ಗೊತ್ತಾಗ್ತಿದ್ದಾಗೆ ಈ ಕಡೆ ಸಾಧನನ ಪ್ರಶ್ನೆ ಮಾಡೋಕೆ ಸುಮ್ಮನೆ ಮುದ್ದಾಗ್ತಿದ್ದಾಳೆ. ಅವಳು ನನ್ನ ತಂಗಿ, ನಾನು ಚಿಕ್ಕದ್ರಿಂದ ಆಡಿಸಿ ಬೆಳೆಸಿ ತಿನ್ನಿಸಿ ಬೆಳೆಸಿರೋ ಹುಡುಗಿ, ಅವಳು ಯಾವತ್ತೂ ಕೂಡ ನನ್ನ ಮಾತನ್ನ ಕೇಳಿ ಕೇಳ್ತಾಳೆ ಅಂದಾಗ ಹೌದಾ, ಆಲ್ರೆಡಿ ನಿನ್ನ ತಂಗಿ ಹಳ್ಳಕ್ಕೆ ಬಿದ್ದಾಗಿದೆ, ಆಲ್ರೆಡಿ ಬಕ್ರ ಆಗಿದ್ದಾಳೆ, ನೀನು ಮಾಡ್ತೀಯಾ, ನೀನು ಏನೂ ಕೂಡ ಮಾಡೋಕೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲ, ನನ್ನ ತಂಗಿನ ಜೀವನನ ನೀನು ಹಾಳು ಮಾಡೋಕೆ ನಾನು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅಂತ ಸುಮ್ಮನೆ ಹೇಳ್ತಿದ್ರೆ ಆಲ್ರೆಡಿ ಎಲ್ಲ ಕೂಡ ರೆಡಿ ಆಗಿದೆ ಕುರಿ ಕಡಿಯೋಕೆ, ಇನ್ನೇನೇ ಇದ್ರೂ ಕಡಿಯೋದೊಂದೇ ಬಾಕಿ ಇದೆ ಅಂತ ಹೇಳ್ತಿದ್ದಾರೆ. ಏನು ಮಾಡ್ಕೋತೀಯ, ನನಗೂ ಕೂಡ ಪಾಪದ ಕೆಲಸ ಮಾಡಿ ಮಾಡಿ ಸಾಕಾಗಿದೆ, ಅದಕ್ಕೋಸ್ಕರ ನಾನಿನ್ ಮುಂದೆ ಯಾವುದೇ ರೀತಿ ಪಾಪದ ಕೆಲಸ ಮಾಡಲ್ಲಪ್ಪ. ಯಾಕಂದರೆ ಪಾಪ ಪುಣ್ಯ ಎರಡು ಕೂಡ ಬ್ಯಾಲೆನ್ಸ್ ಆಗ್ ಆಗ್ಬೇಕಲ್ವಾ. ನನಗೆ ಪಾಪ ಹೊರಿಸಿ ನೀನು ಎಲ್ಲ ಪುಣ್ಯ ತೊಗೊಂಡು ಹೋಗ್ತಿದ್ರೆ ನಾನು ಸುಮ್ಮನೆ ಇರೋಕ್ಕಾಗತ್ತಾ? ಅದಕ್ಕೋಸ್ಕರ ನೋಡ್ತಾರೋ ನೀನಲ್ಲಿ ಮಾ ಅಣ್ಣನ ತಂಗಿನ ಒಂದ್ ಮಾಡೋಕೆ ಪ್ರಯತ್ನ ಮಾಡ್ತಿದ್ರೆ, ನಾನಿಲ್ಲಿ ನಿನ್ನ ಮತ್ತೆ ನೀನು ಬೆಳೆಸಿದ್ಯಲ್ಲ ತಂಗಿನ ದೂರ ಮಾಡೋಕೆ ಟ್ರೈ ಮಾಡ್ತಿದ್ದೀನಿ. ಜೊತೆಗೆ ನೀವಿಬ್ರು ಕೂಡ ದೂರ ಆಗ್ತೀರಾ. ನಿನ್ನ ತಂಗಿ ವಿರುದ್ಧವಾಗಿ ನೀನೇ ನಿಂತ್ಕೋತೀಯ, ನಿನ್ನ ತಂಗಿ ಜೀವನನ ನೀನೇ ಸರ್ವನಾಶ ಕೂಡ ಮಾಡ್ತೀಯ. ಯಾಕಂದ್ರೆ ನಾನೇ ಮಾಡೋದು, ಬಟ್ ಅದು ಎಲ್ಲ ಕೂಡ ಮಾಡೋದು ನೀನೇ ಆಗಿರ್ತೀಯ. ಹಾಗೆ ಅಣ್ಣ ತಂಗಿನೂ ಕೂಡ ನೀನು ಒಂದ್ ಮಾಡೋಕ್ಕಾಗಲ್ಲ, ಅವರಿಬ್ರನ್ನ ಒಂದ್ ಮಾಡಬೇಕು ಅಂತ ಹೋಗ್ತಿರೋ ನೀನೇ ಅವರಿಬ್ರನ್ನ ದೂರ ಕೂಡ ಮಾಡ್ತೀಯ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ನೀನು? ಯಾವುದೇ ಕಾರಣಕ್ಕೂ ನೀನು ಅನ್ಕೊಂಡಿರೋದು ಆಗೋದಕ್ಕೆ ನಾನು ಬಿಡೋದಿಲ್ಲ ಅಂತ ಸುಮ್ಮನೆ ಹೇಳ್ತಿದ್ರೆ, ನನಗೆ ಚಾಲೆಂಜ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಚಾಲೆಂಜ್ ಮಾಡ್ತಾ ಇದ್ದೀನಿ, ಕೇಳಿಸ್ಕೊ. ನೀನೇ ಇಲ್ಲಿ ನಿನ್ನ ತಂಗಿ ಜೀವನನೂ ಸರ್ವನಾಶ ಮಾಡ್ತೀಯ, ಅಲ್ಲಿ ಅಣ್ಣ ತಂಗಿನ ಕೂಡ ದೂರ ಮಾಡ್ತೀಯ, ಎಲ್ಲ ಕೂಡ ನಿನ್ನ ಮುಖಾಂತರನೇ ಆಗತ್ತೆ. ವೆಯ್ಟ್ ಅಂಡ್ ವಾಚ್ ಅಂತ ಹೇಳ್ತಿದ್ದಾಳೆ. ನಾನು ಅನ್ಕೊಂಡಿದ್ದನ್ನು ಸಾಧಿಸ ಸಾಧಿಸ್ತೀನಿ, ಜೊತೆಗೆ ಇಡೀ ಫ್ಯಾಮಿಲಿನ ಬೀದಿಗೆ ತಂದು ನಿಲ್ಲಿಸ್ತೀನಿ, ಇಡೀ ಮನೇನ ಬೀದಿಗೆ ತಂದು ನಿಲ್ಲಿಸ್ತೀನಿ, ಇಡೀ ಮನೇನ ನೆಲಸಮ ಮಾಡ್ತೀನಿ, ನೋಡ್ತಾರೋ. ನಿನ್ನಿಂದ ಸಾಧ್ಯ ಆದರೆ ಇದೆಲ್ಲನೂ ಕೂಡ ತಡಿ, ಯಾವ ರೀತಿ ತಡಿತೀಯ ನಾನು ನೋಡೇ ಬಿಡ್ತೀನಿ, ತಿಂತೀಯ ಜಾಮೂನ್ನ ಅಂತ ಹೇಳಿ ಗೇಲಿ ಮಾಡಿ ಅಲ್ಲಿಂದ ಹೋಗ್ತಿದ್ದಾಳೆ ಸಾಧನ. ಈ ಕಡೆ ಸುಮ್ಮನಾಗೆ ಶಾಕ್ ಆಗ್ತದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ರೀಚ್ ಮಾಡಿ.